Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಒಣಕೆಗಳಿಗೆ ಡೆಕೋರೇಷನ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಒಣಕೆ ಮದುವೆಗಳಲ್ಲಿ ಅರ್ಶಿನ ಕುಟ್ಟೋ ಶಾಸ್ತ್ರಕ್ಕೆ ಹಾಗೆ ಭತ್ತ ಕುಟ್ಟೋ ಶಾಸ್ತ್ರಕ್ಕೆ ಉಪಯೋಗಿಸ್ತಾರೆ, ಹಾಗೆಯೇ ಪೂಜೆ ಕೂಡ ಮಾಡ್ತಾರೆ. ಆ ಕಾರಣದಿಂದ ಮದುವೆ ಮನೆಯಿಂದ ನನಗೆ ಈ ಒಂದು ಒಣಕೆಗೆ ಡೆಕೋರೇಷನ್ ಮಾಡೋದಕ್ಕೆ ಆರ್ಡ್ರ್ ಬಂದಿದೆ. ಅದಕ್ಕೋಸ್ಕರ ಇದಕ್ಕೆ ನಾನು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ತೋರಿಸ್ಬೇಕು, ನೀವು ಕೂಡ ಇದನ್ನು ಅಲಂಕಾರ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮೊದಲಿಗೆ ಇವಾಗ ಎಲ್ಲ ಒಣಕೆಗಳಿಗೂ ಕೂಡ ನಾನು ಮೊದಲಿಗೆ ವೈಟ್ ಪೇಂಟನ್ನು ಹಚ್ಕೊಳ್ತಾ ಇದ್ದೀನಿ. ವೈಟ್ ಪೇಂಟನ್ನು ಹಚ್ಚಿದಾಗಿದ ನಂತರ ಅದು ಡ್ರೈ ಆದಮೇಲೆ ಮತ್ತೆ ಪುನಃ ನಾನು ಅದರ ಮೇಲೆ ಗೋಲ್ಡನ್ ಪೇಂಟನ್ನು ಹಚ್ಚುತ್ತಾ ಇದ್ದೀನಿ. ವೈಟ್ ಪೇಂಟ್ ಹಚ್ಚಿದ್ದಾದಮೇಲೆ ಗೋಲ್ಡನ್ ಪೇಂಟ್ ಹಚ್ಚಿದರೆ ತುಂಬ ನೀಟಾಗಿ ಅದು ಕೂಡ್ಕೊಳ್ಳುತ್ತೆ. ಆ ಕಾರಣದಿಂದ ನೋಡಿ, ಇವಾಗ ಗೋಲ್ಡನ್ ಪೇಂಟು ಕೂಡ ಡ್ರೈ ಆಯಿತು. ಗೋಲ್ಡನ್ ಪೇಂಟು ಡ್ರೈ ಆದಮೇಲೆ ಮಧ್ಯಭಾಗದಲ್ಲಿ ಮೊದಲಿಗೆ ಇಲ್ಲಿ ಫೆವಿಕಾಲನ್ನು ಹಾಕ್ಕೊಂಡು ನಾನಿಲ್ಲಿ ಅಗಲವಾದಂಥ ಒಂದು ಲೇಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಲೇಸ್ ಇದೆ ಆ ಲೇಸನ್ನು ಹಾಕ್ಕೋಬೋದು. ಆಮೇಲೆ ಅದರ ಅಕ್ಕಪಕ್ಕದಲ್ಲಿ ಎರಡೂ ಸೈಡು ಕೂಡ ಫೆವಿಕಾಲ್ನ ಹಾಕ್ಬಿಟ್ಟು ಓವಲ್ ಶೇಪ್ ಇರೋವಂಥ ಇಲ್ಲಿ ಮುತ್ತುಗಳನ್ನು ಅಂಟಿಸ್ತಾ ಇದ್ದೀನಿ ನೋಡಿ. ನಾನು ಎರಡೂ ಕಡೆಗೂ ಮುತ್ತುಗಳು ಅಂಟಿಸಿದಾಗಿದ್ದ ನಂತರ ಮತ್ತೆ ನಾನು ಅದರ ಪಕ್ಕದಲ್ಲಿ ಈಗ ರೆಡ್ ಕಲರಲ್ಲಿ ಒಂದು ಪೇಂಟನ್ನು, ಒಂದು ಪಟ್ಟಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ವೈಟ್ ಕಲರ್ ಪೇಂಟ್ ಹಾಕಿ ಆಮೇಲೆ ಅದರ ಪಕ್ಕದಲ್ಲಿ ರೆಡ್ ಕಲರ್ ಪೇಂಟನ್ನು ಹಾಕ್ತೀನಿ ನೋಡಿ. ಈ ಥರ ಒಣಕೆಗಳಿಗೆ ಡೆಕೋರೇಷನ್ ಮಾಡಿಬಿಟ್ಟು ಮದುವೆ ಮನೆಗಳಲ್ಲಿ ನಾವು ಉಪಯೋಗಿಸಿದಾಗ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಫೋಟೋಸ್ಗೆ ಆಮೇಲೆ ವಿಡಿಯೋಸ್ಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ಸುಮ್ಮನೆ ಹಾಗೆ ಒಣಕೆ ಇಟ್ಟು ಶಾಸ್ತ್ರ ಮಾಡೋದ್ರಿಗಿನ್ನ ಈ ಥರ ಒಂದು ಡೆಕೋರೇಷನ್ ಮಾಡಿಕೊಂಡು ನಾವು ಶಾಸ್ತ್ರಗಳನ್ನು ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾವು ನೋಡೋದಕ್ಕೂ ಖುಷಿಯಾಗುತ್ತೆ, ಸ್ವತಃ ನಾವೇ ಮಾಡಿರೋದು ಒಂದು ಸಂತೋಷ ಇರುತ್ತೆ. ಹಾಗೆ ವಿಡಿಯೋಸು ಫೋಟೋಸ್ಗೆಲ್ಲನೂ ಕೂಡ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಇರುತ್ತೆ ಫ್ರೆಂಡ್ಸ್ ಈ ಥರ ಒಂದು ಒಣಕೆಗೆ ಡೆಕೋರೇಷನ್ ಮಾಡಿಕೊಂಡ್ರೆ. ಇವಾಗ ನೋಡಿ, ಮಧ್ಯದಲ್ಲಿ ನಾನು ರೆಡ್ ಕಲರ್ ಹಾಕ್ಕೊಂಡಿದ್ದೀನಿ. ಮತ್ತು ಕೊನೆಯಲ್ಲೂ ಕೂಡ ಒಂದು ಲೇಸನ್ನು ಅಂಟಿಸ್ಬಿಟ್ಟು ಮತ್ತೆ ಪುನಃ ಅದರ ಕೆಳಗಡೆಗೂ ಕೂಡ ಓವಲ್ ಶೇಪ್ ಇರೋಂಥ ಮುತ್ತುಗಳನ್ನು ಇಲ್ಲಿ ನಾನು ಅಂಟಿಸ್ತಾ ಇದ್ದೀನಿ ನೋಡಿ.
ನಿಮಗೆ ಯಾವ ಥರ ಒಂದು ಐಡಿಯಾ ಬರುತ್ತೆ ಆ ಥರ ಒಂದು ಪೈಂಟಿಂಗ್ನ ಮಾಡ್ಕೋಬೋದು, ಡೆಕೋರೇಷನ್ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನು ಒಂದೊಂದು ಒಣಕೆಗೆ ಒಂದೊಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ಅಂದರೆ ಮಧ್ಯಭಾಗದಲ್ಲಿ ಸೇಮ್ ಡಿಸೈನು, ಅದರ ಅಕ್ಕಪಕ್ಕದಲ್ಲಿರೋವಂಥದ್ದು ರಂಗೋಲಿ ಬರೆಯೋದು ಮಾತ್ರ ನಾನು ಬೇರೆ ಬೇರೆ ಡಿಸೈನ್ನ ಬರೀತಾ ಇದ್ದೀನಿ. ನಿಮಗೆ ಯಾವ ಥರ ಒಂದು ರಂಗೋಲಿ ಬರುತ್ತೆ ಆ ಥರ ಒಂದು ರಂಗೋಲಿಯನ್ನು ನೀವು ಬಿಡಿಸ್ಕೋಬಹುದು. ಮೊದಲಿಗೆ ಸ್ವಲ್ಪ ರೆಡ್ ಕಲರ್ ಪೈಂಟ್ ಹಾಕಿ ಅದರ ಮೇಲೆ ರಂಗೋಲಿ ಬಿಡಿಸಿದ್ರು ಕೂಡ ಅದು ಕೂಡ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಕಾಣುತ್ತೆ. ಇಲ್ಲಿ ನಾನು ತುಂಬ ಹೆವಿ ಆಗುತ್ತೆ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿರಲಿ ಅಂತ ಬರೀ ವೈಟ್ ಪೈಂಟಲ್ಲಿ ನಾನಿಲ್ಲಿ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಒಣಕೆಗೆ ಬೇರೆ ಥರ ಇನ್ನೊಂದು ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೂರು ಒಣಕೆ ಇರೋದ್ರಿಂದ ಒಂದೊಂದು ಒಣಕೆಗೆ ಒಂದೊಂದು ರಂಗೋಲಿಗಳನ್ನು ಬಿಡಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈ ಎಲ್ಲ ಒಂದು ಡೆಕೋರೇಷನ್ಗಳು ಕೂಡ ಇದನ್ನು ನೋಡಿಕೊಂಡು ನೀವು ಬೇಕಾದರೂ ಮಾಡ್ಕೋಬೋದು, ಇಲ್ಲ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ಕೂಡ ರೆಡಿ ಮಾಡಿ ಕೊಡ್ತೀವಿ ಫ್ರೆಂಡ್ಸ್. ಹೇಗೆ ರೆಡಿ ಮಾಡಿಕೊಡೋದು ಮತ್ತು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ನಿಮ್ಮ ಒಂದು ಪ್ರಶ್ನೆಗೆ ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ Creative Shailaja ID ಇದೆ. ಅಲ್ಲಿ ಬಂದು ನೀವು ನನಗೆ ಮೆಸೇಜನ್ನು ಮಾಡಿದಾಗ ನಾನು ಇದರ ಒಂದು ಡೀಟೇಲ್ಸ್ನ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ನೀವೇ ರೆಡಿ ಮಾಡ್ಕೊಳ್ಳೋದಾದರೆ ಈ ವಿಡಿಯೋ ನೋಡಿಕೊಂಡು ನೀವೇ ರೆಡಿ ಮಾಡ್ಕೋಬಹುದು. ಇಲ್ಲದಕ್ಕೆ ಟೈಮ್ ಇಲ್ಲ ಮಾಡಿಕೊಡ್ತೀರಾ ಅನ್ನೋದಾದರೆ ಖಂಡಿತವಾಗ್ಲೂ ನಾನು ರೆಡಿ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇನ್ನೊಂದು ಒಣಕೆಗೆ ಈ ಥರ ನಾನು ರೆಡಿಯನ್ನು ಮಾಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ಡಿಸೈನ್ ರಂಗೋಲಿಗಳನ್ನು ಬಿಡಿಸಿದ್ದೀನಿ. ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು ನೋಡಿ. ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಒಣಕೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ ಅಂತ ಈ ಎಲ್ಲ ಒಂದು ಒಣಕೆಗಳ ಡೆಕೋರೇಷನ್ನು. ನಿಮಗೆ ಹೇಗನ್ನಿಸ್ತು ಈ ಒಂದು ಡೆಕೋರೇಷನ್ಗಳು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆಯೇ ನೀವುಗಳು ಕೂಡ ಮದುವೆಗಳಿದ್ದಾಗ ಈ ಥರ ಒಂದು ವಸ್ತುಗಳಿಗೆ ಡೆಕೋರೇಷನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ವಿಡಿಯೋಸ್ಗಳನ್ನ ಎಲ್ಲನೂ ಕೂಡ ಫೋಟೋಸ್ಗಳಿಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮದುವೆ ಮನೆಗಳಲ್ಲಿ ಈ ಥರ ಒಂದು ಸುಂದರವಾದ ಡೆಕೋರೇಷನ್ ಮಾಡಿ ಇಂಥ ಒಂದು ವಸ್ತುಗಳನ್ನು ನಾವು ಬಳಸಿದಾಗ ನೋಡೋದಕ್ಕೂ ಒಂದು ಖುಷಿಯಾಗುತ್ತೆ, ಹಾಗೆ ಸಾಂಪ್ರದಾಯಿಕವಾಗಿಯೂ ಕೂಡ ಇರುತ್ತೆ ಫ್ರೆಂಡ್ಸ್. ಇದಕ್ಕೂ ಮೊದಲು ನಾನು ಮಾಡಿರೋಂಥ ಮರದ ಡೆಕೋರೇಷನ್ನು, ಬಿಂದಿಗೆ ಡೆಕೋರೇಷನ್ನು, ಹಾಗೆ ಜಲ್ಡಿಗಳ ಒಂದು ಡೆಕೋರೇಷನ್ಗಳ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನಿಮಗೆ ನೋಡಬೇಕು ಅನಿಸಿದ್ರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಆ ಎಲ್ಲ ವಿಡಿಯೋಗಳ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ತಾವು ಹೋಗಿ ಆ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನೋಡ್ಬೋದು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ ಒಣಕೆಗಳು. ಹಾಗೆಯೇ ಇಲ್ಲಿ ಒಂದೊಂದು ಒಣಕೆಗೆ ಒಂದೊಂದು ಡಿಸೈನ್ನ ಮಾಡಿದ್ದೀನಿ. ನಿಮಗೆ ಯಾವ ಥರ ಒಂದು ಐಡಿಯಾ ಬರುತ್ತೆ ಆ ಥರ ಒಂದು ಐಡಿಯಾದಿಂದ ನೀವು ಕೂಡ ಬೇಕಾದರೆ ಡೆಕೋರೇಷನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.